ಸುಖ ಶಾಂತಿ ನೆಮ್ಮದಿಯ ಸುಖಿ ಕುಟುಂಬವಾಗಬೇಕಾದಲ್ಲಿ ಆ ಕುಟುಂಬದಲ್ಲಿ ಬಡತನ ಬಿದ್ದರೂ ಪರವಾಗಿಲ್ಲ, ಮದ್ಯವ್ಯಸನಿಗಳು ಇರಬಾರದು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಸುರೇಶ್ ಮೊಯ್ಲಿ ಹೇಳಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಗಂಡಸಿ ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ಸಮುದಾಯ ಭವನದಲ್ಲಿ ಗುರುವಾರ ನಡೆದ ಮಧ್ಯವರ್ಜನ ಶಿಬಿರ ಉದ್ಘಾಟಿಸಿ ಮಾತನಾಡುತ್ತಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹಲವು ವರ್ಷಗಳಿಂದ ಮಧ್ಯವರ್ಜನ ಶಿಬಿರಗಳನ್ನು ನಡೆಸುತ್ತಾ ಬಂದಿದ್ದು, ಗಂಡಸಿಯಲ್ಲಿ ನಡೆಸುತ್ತಿರುವ ಶಿಬಿರ 2000ನೇ ಶಿಬಿರವಾಗಿದ್ದು, ಈ ಶಿಬಿರದಲ್ಲಿ ಮದ್ಯಪಾನದಿಂದುಂಟಾಗುವ ದುಷ್ಪರಿಣಾಮಗಳ ಕುರಿತು ತಿಳುವಳಿಕೆ ನೀಡುವುದರ ಜೊತೆಗೆ ಮದ್ಯಪಾನದ ಚಟಕ್ಕೆ ದಾಸರಾಗಿರುವ ವ್ಯಕ್ತಿಗಳನ್ನು ಸಂಸ್ಥೆಯ ವತಿಯಿಂದ ನಡೆಸುವ ಮಧ್ಯವರ್ಜನ ಶಿಬಿರಕ್ಕೆ ದಾಖಲಿಸಿಕೊಂಡು ಅವರೊಡನೆ ಸಮಾಲೋಚನೆ ನಡೆಸಿ ಮದ್ಯಪಾನ ಚಟ ಬಿಡಿಸುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಮಾಡಿಕೊಂಡು ನವಜೀವನ ನಡೆಸಲು ಸಂಸ್ಥೆ ಶಕ್ತಿಮೀರಿ ಶ್ರಮಿಸಲಿದೆ ಎಂದರು.
ಬಹುಶಃ ಧರ್ಮಸ್ಥಳದ ಹೆಗ್ಡೆಯವರು 1996ರಲ್ಲಿ ಕಂಡುಕೊಂಡ ಸತ್ಯ, ಒಂದು ಕುಟುಂಬ ಪ್ರಗತಿಯ ಪಥದಲ್ಲಿ ಸಾಗಬೇಕಾದ್ರೆ ಆ ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರು ಸುಖಿ ಜೀವನ ಮಾಡಬೇಕು. ವ್ಯಸನ ಮುಕ್ತ ಜೀವನ ಆದಾಗ ಮಾತ್ರ ಆ ಸಮಾಜದಲ್ಲಿ ಆ ವ್ಯಕ್ತಿಗೆ ಸ್ಥಾನಮಾನದೊಟ್ಟಿಗೆ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅಂತೇಳಿ. ಬಹುಶಃ 96, 97 2 ವರ್ಷ ಬೆಳ್ತಂಗಡಿ ತಾಲೂಕನ್ನು ಪಾನಮುಕ್ತ ತಾಲೂಕಾಗಿ ಘೋಷಣೆ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ತಂದ್ರು. ಸರ್ಕಾರ ಪಾನಮುಕ್ತ ಘೋಷಣೆ ಮಾಡಿತ್ತು. ಘೋಷಣೆ ಮಾಡಿದ ಸಂದರ್ಭದಲ್ಲಿ ಅಕ್ಕಪಕ್ಕ ತಾಲೂಕಲ್ಲಿ ಈ ಸರಾಯಿಯನ್ನು ಕಳ್ಳಬಟ್ಟಿಯ ಮೂಲಕ ಹಂಚಿಕೆ ಸ್ಟಾರ್ಟ್ ಮಾಡಿದ್ರು. ಆಗ ಪೂಜ್ಯ ತೀರ್ಮಾನ ಮಾಡಿದ್ರು, ಇದು ಆಗುವಂತ ಕೆಲಸ ಅಲ್ಲ, ನಾನು ಸರ್ಕಾರದೊಟ್ಟಿಗೆ ಗುದ್ದಾಡಲ್ಲ. ಒಂದು ಕಡೆಯಲ್ಲಿ ಸರ್ಕಾರ ಬ್ಯಾನ್ ಮಾಡಿದ್ರೆ ಇನ್ನೊಂದು ಕಡೆಯಲ್ಲಿ ಕಳ್ಳಬಟ್ಟಿ ಅಥವಾ ಬೇರೆ ರೀತಿಯ ವ್ಯವಹಾರಗಳಾಗ್ತವೆ, ಅದಕ್ಕೋಸ್ಕರ ಅದನ್ನು ನಾನು ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಜನಜಾಗೃತಿ ವೇದಿಕೆಯನ್ನು ಹುಟ್ಟು ಹಾಕುವ ಮೂಲಕ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿ ಆ ಮೂಲಕ ಸಮಾಜಕ್ಕೆ ಉತ್ತಮ ವ್ಯಕ್ತಿಯನ್ನು ರೂಪಿಸುವಂತಹ ವ್ಯವಸ್ಥೆಗೋಸ್ಕರ ಈ ಒಂದು ಮದ್ಯಪರಿಷತ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಕಳೆದ 43 ವರ್ಷಗಳಲ್ಲಿ ಸುಮಾರು 1999 ಶಿಬಿರ ಆಗಿ ಇವತ್ತು 2000 ಶಿಬಿರಕ್ಕೆ ಬಂದಿದ್ದೇವೆ. ಈ ಶಿಬಿರಕ್ಕೆ ಬಂದು 1,35,000 ಮಂದಿ ಹೊಸ ಬದುಕನ್ನು ಕಟ್ಕೊಂಡಿದ್ದಾರೆ. ಪ್ರೇರಣೆಯಿಂದ ಲಕ್ಷಾಂತರ ಮಂದಿ ಬಿಟ್ಟಿದ್ದಾರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಕೂಡ ಇದು 13ನೇ ಮಧ್ಯವರ್ಜನ ಶಿಬಿರ. ಕಳೆದ ತಿಂಗಳಲ್ಲಿ ನಾವು ಆಲೂರಲ್ಲಿ ಮಾಡಿದ್ದೇವೆ, ಅದಕ್ಕೆ ಹಿಂದಿನ ತಿಂಗಳಲ್ಲಿ ಭಾನುವಾರದಲ್ಲಿ ಮಾಡಿದ್ದೇವೆ. ಬಹುಶಃ ಈ ತಿಂಗಳಲ್ಲಿ ಅರಸೀಕೆರೆಯಲ್ಲಿ ಆಗ್ತಾ ಇದೆ, ಬರುವ ತಿಂಗಳಲ್ಲಿ ಶಾಂತಿಗ್ರಾಮದಲ್ಲಿ ಆಗ್ತಾ ಇದೆ. 4 ಶಿಬಿರ ಮಾಡಲಿಕ್ಕೆ ಇದ್ದೇವೆ. ಕಾವಂದ್ರ ಒಟ್ಟು ಉದ್ದೇಶ ಇಷ್ಟೇ, ಧರ್ಮಸ್ಥಳ ಯೋಜನೆಯಲ್ಲಿ ಸುಮಾರು 50-55 ಕೆಲಸ ಇದೆ. ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ ಏನೆಲ್ಲ ಬೇಕಾ ಅದೆಲ್ಲವನ್ನು ಕ್ಷೇತ್ರದ ಗ್ರಾಮಾಭಿವೃದ್ಧಿ ಕೊಡ್ತಾ ಇದೆ. ಬಹುಶಃ ಹಳ್ಳಿಯಲ್ಲಿ ಸ್ವಸಹಾಯ ಸಂಘ ಕಟ್ಟುವ ಮೂಲಕ, ರೈತರ ಸಂಘ ಕಟ್ಟುವ ಮೂಲಕ, ಯುವಕ ಯುವತಿಯರ ಸಂಘ ಕಟ್ಟುವ ಮೂಲಕ ಅವ್ರಿಗೆ ತರಬೇತಿ ಕೊಡುವಂಥದ್ದು, ಅವ್ರಿಗೆ ಬೇರೆ ಬೇರೆ ಕೃಷಿಗೆ ಪೂರಕವಾದ ವ್ಯವಸ್ಥೆ ಮಾಡಿಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥದ್ದು ಇವತ್ತು ಸರ್ಕಾರ ಮಾಡಿದಂಥ ಕೆಲಸ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1,25,000 ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 154 ಕೋಟಿಯಷ್ಟು ವಿದ್ಯಾರ್ಥಿ ವೇತನವನ್ನು ಪೂಜೆ ಕೊಡ್ತಾ ಇದ್ದಾರೆ.
ಸುಮಾರು 7,000 ನಿರ್ಗತಿಕರಿಗೆ ಪ್ರತಿ ತಿಂಗಳು ಅವರ ಮನೆ ಬಾಗಿಲಿಗೆ 1,000ದಾಗೆ ಮಾಸಾಸನ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ 700 ಕುಟುಂಬ ಮನೆಗಳನ್ನು ಪೂಜ್ಯರು ನಿರ್ಮಿಸಿಕೊಟ್ಟಿದ್ದಾರೆ. ವಾತ್ಸಲ್ಯ ಮನೆ ಸುಮಾರು 1,35,000 ರೂಪಾಯಿ ವೆಚ್ಚದಲ್ಲಿ 700 ಮನೆಯನ್ನು ನಿರ್ಗತಿಕರಿಗೆ ಪೂಜ್ಯರು ಕಟ್ಟಿಕೊಟ್ಟಿದ್ದಾರೆ. ಸುಮಾರು 1074 ಶಾಲೆಗಳಿಗೆ ಶಿಕ್ಷಕರನ್ನು ಕೊಟ್ಟಿದ್ದಾರೆ. 1000ಕ್ಕೂ ಮಿಕ್ಕಿದ ದೇವಸ್ಥಾನಗಳಿಗೆ ಅನುದಾನ ಕೊಟ್ಟಿದ್ದಾರೆ, ರುದ್ರಭೂಮಿಗೆ ಅನುದಾನ ಕೊಟ್ಟಿದ್ದಾರೆ, ಶುದ್ಧ ಘಟಕ ಮಾಡಿದ್ದಾರೆ. ಸುಮಾರು 1,000 ಕೆರೆಯ ಹೂಳೆತ್ತುವಂತ ಕೆಲಸ ಮಾಡಿದ್ದಾರೆ. ಇದರೊಟ್ಟೊಟ್ಟಿಗೆ ನಮ್ಮಲ್ಲಿರುವಂತಹ ದುಶ್ಚಟವನ್ನು ದೂರೀಕರಿಸಿಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಲಿಕ್ಕೆ ಬೇಕಾದಂಥ ಮಹತ್ಕಾರ್ಯ ಈ ಶಿಬಿರ ಇವತ್ತು ಆರಂಭ ಆಗಿದೆ.